ಇತ್ತೀಚೆಗೆ ಕರ್ನಾಟಕ ರಾಜ್ಯ ಬಿಜೆಪಿಯಲ್ಲಿ ಮಹತ್ವದ ಬೆಳವಣಿಗೆಗಳು ನಡೆಯುತ್ತಿವೆ. ಸದ್ಯ RajyaBJP ಮನೆಯೊಂದು ಮೂರು ಬಾಗಿಲು ಎನ್ನುವಂತಾಗಿದೆ. ಇದಕ್ಕೆ ಕಾರಣ ಬಿಜೆಪಿ ಒಂದಲ್ಲ ಎರಡಲ್ಲ, ಬರೋಬ್ಬರಿ ಮೂರು ಬಣಗಳಾಗಿರೋದು. ರಾಜ್ಯ ಬಿಜೆಪಿಯಲ್ಲಿ ಒಳಜಗಳ ಹೆಚ್ಚಾಗಿರುವುದು ಗುಟ್ಟಿನ ಸಂಗತಿಯೇನಲ್ಲ. ಹಲವು ವೇದಿಕೆಗಳಲ್ಲಿ ಬಹಿರಂಗವಾಗಿ ಬಿಜೆಪಿ ನಾಯಕರು ಪಕ್ಷದೊಳಗಿನ ಅಸಮಾಧಾನವನ್ನ ಹೊರಹಾಕಿದ್ದಾರೆ. ಇತ್ತೀಚೆಗೆ ಬಿಜೆಪಿ ರಾಜ್ಯ ಉಸ್ತುವಾರಿಯಾಗಿ ರಾಧಾ ಮೋಹನ್ ಅಗ್ರವಾಲ್ ಮುಂದೆಯೇ ಬಣ ರಾಜಕೀಯ ಬಯಲಾಗಿದೆ. ಬಿಜೆಪಿಯಲ್ಲಿ ನಡೆಯುತ್ತಿರುವುದಾದ್ರೂ ಏನು? ಮೂರು ಬಣಗಳು ಹುಟ್ಟಿಕೊಂಡಿದ್ದು ಯಾಕೆ? ಹಾಗಾದ್ರೆ ಆ ಮೂರು ಬಣಗಳು ಯಾವುವು? ಇಲ್ಲಿ ಆಗುತ್ತಿರುವ ಪ್ರಸ್ತುತ ವಿದ್ಯಮಾನಗಳು ಏನು? ವಿಧಾನಸಭೆಯಲ್ಲಿ ಒಕ್ಕಲಿಗರನ್ನ ವಿಪಕ್ಷ ನಾಯಕ ಮಾಡಿದ್ದೇವೆ. ಸಂಘಟನೆಯಲ್ಲಿ ವೀರಶೈವ ಲಿಂಗಾಯತ ಸಮುದಾಯವನ್ನೇ ಮುಂದುವರೆಸುವುದು ಸೂಕ್ತ ಅಂತ Vijayendra ಪರ ಬ್ಯಾಟ್ ಮಾಡಿದ್ದಾರೆ. ಹೀಗೆ ರಾಜ್ಯ ಬಿಜೆಪಿಯಲ್ಲಿ ಹಲವು ಭಿನ್ನಾಭಿಪ್ರಾಯಗಳು ಎದ್ದಿವೆ. ಅದರಲ್ಲೂ Vijayendra Yadeyurappa ರ ಪುತ್ರ ಬೇರೆ. Yadeyurappa ಲಿಂಗಾಯತ ಸಮುದಾಯದ ಪ್ರಶ್ನಾತೀತ ನಾಯಕ. ಹೀಗಾಗಿ ಅವರನ್ನೇ ರಾಜ್ಯಾಧ್ಯಕ್ಷರಾಗಿ ಮುಂದುವರಿಸಬೇಕು ಅನ್ನೋ ಚರ್ಚೆ ಕೂಡ ಇದೆ. ಕಳೆದ 1.5 ವರ್ಷದಿಂದ Vijayendra ರಾಜ್ಯಾದ್ಯಂತ ಪಕ್ಷ ಸಂಘಟನೆ ಮಾಡಿದ್ದಾರೆ. ಪಕ್ಷದ ಕಾರ್ಯಕರ್ತರು ಹಾಗೂ ಮತದಾರರಿಗೆ Vijayendra ನಾಯಕತ್ವದ ಮೇಲೆ ಒಲವಿದೆ. ಹೀಗಾಗಿ ಈ ಸಂದರ್ಭದಲ್ಲಿ ರಾಜ್ಯಾಧ್ಯಕ್ಷರ ಬದಲಾವಣೆ ತಪ್ಪು ಸಂದೇಶ ಹೋಗಲಿದೆ ಅಂತ ಬಹುತೇಕ ಶಾಸಕರು ಮತ್ತು ಎಂಎಲ್ಸಿಗಳು ಬಹಿರಂಗ ಆಗ್ರಹ ಮಾಡಿದ್ದಾರೆ. ಹೀಗಾಗಿ ನಾಲ್ಕೈದು ಹಿರಿಯ ನಾಯಕರ ಅಸಮಾಧಾನವನ್ನೇ ಪಕ್ಷದ ಅಸಮಾಧಾನ ಎನ್ನುವಂತೆ ಬಿಂಬಿಸಲಾಗಿದೆ ಎನ್ನುವ ಪ್ರಶ್ನೆ ಹುಟ್ಟುಕೊಂಡಿದೆ. ಈ ಗೊಂದಲಕ್ಕೆ ಬಿಜೆಪಿಯ ವರಿಷ್ಠರು ಕಂಗಾಲಾಗಿರುವುದು ಮತ್ತೊಂದು ಕಡೆ ರಾಜ್ಯದ ಮುಂದಿನ ವಿಧಾನಸಭೆಯ ಚುನಾವಣೆವರೆಗೂ ರಾಜ್ಯದ ಬಿಜೆಪಿ ನಾಯಕರ ಮಂಗನ ಆಟವನ್ನ ನೋಡಿ ನಿರ್ಧಾರಗಳನ್ನ ತೆಗೆದುಕೊಳ್ಳುತ್ತಾರಾ? ರಾಜ್ಯದ ಬಿಜೆಪಿ ನಾಯಕರ ಮಂಗನ ಆಟವನ್ನ ನೋಡಿ ನಿರ್ಧಾರಗಳನ್ನ ತೆಗೆದುಕೊಳ್ಳುತ್ತಾರಾ ಅಂತ ನೋಡಬೇಕು. ಅಥವಾ ಕರ್ನಾಟಕದಲ್ಲಿ ಬಿಜೆಪಿಯಲ್ಲಿ ಬದಲಾವಣೆಗಳನ್ನ ಮಾಡ್ತಾರಾ? ನಮ್ಮ BNN channel ಅನ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಬೆಲ್ ಐಕಾನ್ ಅನ್ನ ಒತ್ತಿ ನಮ್ಮ ನಿರಂತರ ಅಪ್ಡೇಟ್ಗಳನ್ನ ವೀಕ್ಷಿಸಿ.